ಪೂಜೆ ಮಾಡಬೇಕಾದ್ರೆ ನಮ್ಗೊಂಥರ ಜುಮ್ ಜುಮ್ ಅಂತಿರುತ್ತೆ, ಅಂಥ ಶಕ್ತಿ ಇದೆ.
ಪ್ರತಿನಿತ್ಯ ಒಂದು ನೂರಾರು ಜನ ಬಂದು ಪ್ರಾರ್ಥನೆ ಮಾಡಿಕೊಂಡು ಸೇವೆ ಮಾಡ್ಕೊಂಡು ಹೋಗ್ತಾರೆ. ಅವರ ಇಷ್ಟಾರ್ಥ ಸಿದ್ಧಿ ಆದ ನಂತರ ಇಲ್ಲಿಗೆ ಬಂದು ಸೇವೆ ಮಾಡೋದನ್ನು ಕೂಡ ನಾವು ನೋಡಿದ್ದೀವಿ.
ನಮಸ್ತೆ ವೀಕ್ಷಕರೇ, V1 ಸುದ್ದಿವಾಹಿನಿಗೆ ನಿಮ್ಮೆಲ್ರಿಗೂ ಸ್ವಾಗತ ಹೇಳ್ತಾ ಇವತ್ತು ನಾವಿದ್ದೀವಿ ಶ್ರೀ ವರಾಹಿ ದೇವಸ್ಥಾನದಲ್ಲಿ. ಈ ಕ್ಷೇತ್ರದ ಮಹಿಮೆ, ಈ ಅಮ್ಮನವ್ರು ಬಂದ್ರು, ಧರ್ಮಸ್ಥಳದಿಂದ ಬಂದಿದಾರಂತೆ, ಏನು ಅಂತ ವಿಚಾರಿಸೋಣ ಇಲ್ಲಿನ ಗುರುಗಳನ್ನ. ಬನ್ನಿ. ನಮಸ್ತೆ ಗುರುಗಳೇ.
ನಮಸ್ತೆ.
ಗುರುಗಳೇ, ಇಲ್ಲಿನ ವಿಶೇಷತೆ ಏನು?
ಇಲ್ಲಿ ಸಾಧಾರಣ 40-45 ವರ್ಷದಿಂದ ಹಿಂದೆ ನಮ್ಮ ಪೂರ್ವಿಕರು ನಮ್ಮ ಕುಟುಂಬದ ರಕ್ಷಣೆಗೋಸ್ಕರ ಧರ್ಮಸ್ಥಳದಲ್ಲಿ ಹೇಳಿ ಅವತ್ತಿನ ಅಲ್ಲಿ ಹೆಗಡೆಯವರ ಮುಖಾಂತರ ಕೇಳಿ ರಕ್ಷಣೆಗೋಸ್ಕರ ತಗೊಂಬಂದ್ರು. ಹಾಗೆ ನಾವು ನಡ್ಸ್ಕೊಂಡ್ ಬರ್ತಾ ಇದ್ವಿ. ಈಗ ಇಲ್ಲಿ ಏನಾಗಿದೆ ಅಂದ್ರೆ ಸಾರ್ವಜನಿಕರು ಎಲ್ಲರಿಗೂ ಕೂಡ ಆ ತಾಯಿ ಕೃಪೆ ನೀಡ್ತಿದ್ದಾಳೆ. ಒಂದು ಭೂಮಿ ಸಂಬಂಧಪಟ್ಟಂತೆ ಬಂಗಾರ ಕಳುವಾದಾಗ ಮತ್ತು ಈ ಮದುವೆ ಆಗದಿರುವಂಥವ್ರು ತುಂಬಾ ಜನ ಬರ್ತಾರೆ, ಭೂಮಿ ವ್ಯವಹಾರದವ್ರದ್ದೆಲ್ಲ ಬರ್ತಿದ್ದಾರೆ. ಸ್ವಪ್ನವಾರ ಅಂತ ಎಲ್ಲರಿಗೂ ಈಗ ಕನ್ಸಲ್ಲಿ ಕಾಣಿಸ್ಕೊಂಡು ಇದೇ ತರ ಇದೆ ದೇವಸ್ಥಾನ, ಇಲ್ಲೊಂದು ಮರ ಇದೆ, ಇಲ್ಲೊಂದು ಮೆಟ್ಲಿದೆ, ಇಲ್ಲಿ ಹತ್ತಿ ಹೋಗ್ಬೇಕು, ಚಿಕ್ಕ ಗುಡಿ, ಇದರ ಹಂಚಿನ ಗುಡಿ ಇದೆ, ಆ ತರ ಕಾಣಿಸ್ಕೊಂಡ್ ಬರ್ತಿದ್ದಾರೆ. ಇದು ವರ್ಷದಲ್ಲಿ 100 ಜನ ಕನ್ಸಲ್ಲಿ ಕಂಡು ಬಂದ್ವಿ. ಈ ಭಟ್ರ ಹತ್ರ ಮಾತಾಡಿದೀವಿ ನಾವು, ಇವರು ನಮ್ಮ ಅಣ್ಣ ಅಂದ್ರೆ ಅವ್ರಿಗೆ ತೊಂದರೆ ಆದಾಗ ನಾನು ಬಂದು ಪೂಜೆ ಮಾಡ್ತೇನೆ. ಆ ಭಟ್ರ ಹತ್ರ ನಾವು ತುಂಬಾ ಸರಿ ಮಾತಾಡಿದೀವಿ. ಅದು ವಿಶೇಷ, ನಮ್ಗೆ ಆಶ್ಚರ್ಯ. ಅದು ಹೆಣ್ಣು ಮಕ್ಕಳು ತುಂಬಾ ಜನ ಬಂದು, ಅಂದ್ರೆ ಮದುವೆ ಆಗದವ್ರು ಅಂತಲ್ಲ, ಸಂಸಾರೊಂದಿಗರು ಬಂದು ತುಂಬಾ ಜನ, ನಾನು ಇವತ್ತು ಹೋಗ್ಬೇಕು ಅಲ್ಲಿಗೆ, ನಂಗೆ ಭಟ್ರ ಹತ್ರ ಮಾತಾಡಿದೀನಿ, ನಾ ಅಮ್ಮನ ಇದಲ್ಲಿ ಹೋಗ್ಬೇಕು, ಪೂಜೆ ಮಾಡ್ಸ್ಕೊಂಡ್ಬರ್ಬೇಕು, ಅದು ಮಾತ್ರ ತುಂಬಾ ವಿಶೇಷ ಇದೆ. ಇಂತ ಇದೇ ತರ ಮೆಟ್ಲುಗಳಿದಾವೆ, ಪಕ್ಕದಲ್ಲಿ ಒಂದು ಹಲಸಿನ ಮರ ಇದೆ, ನಾನು ಬಂದಿದ್ದೀನಿ ಇಲ್ಲಿಗೆ ಅಂತ. ಆ ತರ ವಿಶೇಷವಾದ ಒಂದು ಶಕ್ತಿ ನಮಗೇನೋ ಬಹಳ ವಿಚಿತ್ರ ಕಾಣಿಸುತ್ತೆ. ಏನಾಗುತ್ತೆ ಏನ್ ನಡೆಯುತ್ತೆ ಅಂತ ಹೇಳಕ್ಕಾಗಲ್ಲ. ಈಗ ಹೊರಗಡೆ ಸ್ಟೇಟಿಂದೆಲ್ಲ ತುಂಬಾ ಜನ ಬರ್ತಾರೆ. ವಾರಾಹಿ ದೇವಸ್ಥಾನ ಇಲ್ಲ, ಇಲ್ಲಿ ಇಲ್ಲ, ತಂಜಾವೂರು ಬಿಟ್ರೆ ವರಾಹ ದೇವಸ್ಥಾನಗಳಿದಾವೆ, ವಾರಾಹಿ ದೇವಸ್ಥಾನಗಳಿಲ್ಲ.
ಹೌದು, ನಾನು ಎಲ್ಲೂ ಕೇಳಿಲ್ಲ ಇಲ್ಲಿ ವರಾಹಿ ದೇವಸ್ಥಾನ.
ಹಾಗಾಗಿ ಇದೇ ವಿಶೇಷ ಅಂತ ನನಗೇನು ನಮ್ಗೆ ಅವಳು ಬುಡದಲ್ಲಿ ಕೂತಿಗೆ ಪೂಜೆ ಮಾಡ್ತೀವಿ. ವರ್ಷದಲ್ಲಿ ಒಂದು 25 ದಿನ ನಾನು ಪೂಜೆ ಮಾಡ್ತೀನಿ.
ಹೌದು, ತುಂಬಾ ಜನ ಭಕ್ತರು ಬರ್ತಾರೆ.
ಆ ಪೂಜೆ ಮಾಡ್ಬೇಕಾದ್ರೆ ನಮ್ಗೊಂಥರ ಜುಮ್ ಜುಮ್ ಅಂತಿರುತ್ತೆ, ಅಂಥ ಶಕ್ತಿ ಇದೆ, ಗೊತ್ತಾಯ್ತಾ? ಹಾಗಾಗಿ ವಾರಾಹಿ ಅವ್ರು ಯಾರನ್ನು ಕರ್ಸ್ಕೊಂತವ್ರೋ ತುಂಬಾ ಜನ ಎಲ್ಲ ಬರುವ ಅಂದಾಜಿದೆ. ಅಂದ್ರೆ ನಾವೀಗ ದೇವಸ್ಥಾನ ಮಾಡೋಣ ಅಂತ ನಾನು ನಮ್ಮ ಅಣ್ಣನ ಹತ್ರ, ನಾನು ಈ ಮನೆ ಕಡೆ ಮಗ, ನಾನು ನಮ್ಮ ಅಣ್ಣನ ಹತ್ರ ದೇವಸ್ಥಾನ ತುಂಬಾ ಚಿಕ್ಕದಾಗಿದೆ, ದೇವಸ್ಥಾನ ಮಾಡೋಣ, ಹಂಚಿನ ಮಾಡೋದೆಲ್ಲ, ಆ ನಾಟಗಳೆಲ್ಲ, ನಾಟ ಅಂದ್ರೆ ಮರದ್ದು ಹಾಕ್ತಾರಲ್ಲ, ಅದ್ರಲ್ಲಿ ಸ್ವಲ್ಪ ಡ್ಯಾಮೇಜ್ ಆಗಿದೆ, ಮಾಡೋಣ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಂಡ್ವಿ. ಪ್ರಾರ್ಥನೆ ಮಾಡ್ಕೊಂಡು ಅಷ್ಟೊತ್ತಿಗೆ ಮಾರನೇ ದಿವಸ ಕಾಕತಾಳೀಯ ನಂಬಕ್ಕಾಗಲ್ಲ, ಶೃಂಗೇರಿ ಮಠದಿಂದ ಗುರುಗಳು ಅವ್ರ ಜೊತೆ ಇರುವಂಥವ್ರು ಶಮಂತ್ ಭಟ್ರು ಅಂತ ಅವ್ರನ್ನ ಕಳಿಸಿರು. ಅವ್ರು 6 ಗಂಟೆ 6:30ಗೆ ಬರ್ತೀವಿ ಅಂದ್ರು, 6:15ಗೆ ಬಂದರು. ನಾವೆಲ್ಲ ಇಲ್ಲಿ ರೆಡಿ ಇದ್ನು, ಎಲ್ಲ ನೀವು ನಿಮ್ಮ ಸಂಕಲ್ಪ ಚೆನ್ನಾಗಿದೆ ಮಾಡಿ, ನಾವೊಂದು ಶಿಲಾಮಯ ಮಾಡೋಣ ಅಂತ ಹೇಳಿದೀವಿ ಸ್ವಾಮಿ ಅಂದ್ರು. ಅವಾಗ ಆಯ್ತು ನಿಮಗೆ ಮಾಡಿ, ನಾವು ಗುರುಗಳ ಹತ್ರ ಹೇಳ್ಕೊಂತೀವಿ, ಇಂಥ ದಿವಸ ಒಂದು ಗುರುಗಳಿಗೆ ಒಂದು ಮನವಿ ಸಲ್ಲಿಸಿ, ನೀವೊಂದು ಚೀಟಿ ಬರ್ಕೊಂಡು ಹಿಂಗೆ ಹಿಂಗೆ ಮಾಡಬೇಕು, ನಮ್ಮ ಮನ್ಸಲ್ಲಿ ಏನಿದೆ ಅಂತ ಬರ್ಕೊಂಬನ್ನಿ ಅಂತ ಹೇಳಿರು. ಆಯ್ತು ಅಂತ ನಾವು ನಮ್ಮ ಇಲ್ಲಿ ಸಂಬಂಧಪಟ್ಟ ಭಕ್ತಾದಿಗಳೆಲ್ಲ ಸೇರಿ ಒಂದು 31 ಜನ ಹೋಗಿದ್ವಿ ಗುರುಗಳ ಹತ್ರ. ಆಯ್ತು ನಿಮಗೆ ಅದರಲ್ಲೂ ನಾವೊಂದು ಬೇಡಿಕೆ ಸಲ್ಲಿಸಿದ್ನು, ಇಂಥ ದೇವಸ್ಥಾನ ಎಲ್ಲ ಮಾಡಬೇಕಾದ್ರೆ ನಮ್ಗೆ ಅದಕ್ಕೆ ಸರಿಯಾಗಿ ಒಬ್ರು ಜ್ಯೋತಿಷಿ ಬೇಕು, ಪ್ರತಿ ಕ್ಷಣಕ್ಕೆ ಒಂದೊಂದು ಕಲ್ಲಿಡಬೇಕು ಅಂದ್ರೆ ನಮಗೆ ಅವ್ರದ್ದು ಆಶೀರ್ವಾದ ಬೇಕು. ಕಡೆಗೆ ನಾಳೆ ಏನಾದ್ರು ವಾಸ್ತು ದೋಷ ಅದು ಇದು ಬರುತ್ತೇನೋ ಅಂತ ಭಯ. ನಾವು ಹಿಂದೊಂದು ಗಣಪತಿ ದೇವಸ್ಥಾನ ಕಟ್ಟಿದ್ವಿ, ಅದ್ರಲ್ಲಿ ಹಾಗಾಗಿತ್ತು. ಹಾಗಾಗಿ ಅದು ಆಗ್ಬಾರ್ದು ಅಂತ ಹೇಳಿ ಅವರು ಒಬ್ರು ಸೌತ್ ಕೇಂದ್ರದವ್ರು ಜ್ಯೋತಿಷನ್ ಸೂಚಿಸಿರು ಗುರುಗಳೇ, ಅವ್ರನ್ನೇ ಕರೆಸಿ ಇಲ್ಲಿ ಕೇಳಿ ಅವ್ರು ಹೇಳ್ದಂಗೆ ನಡ್ಕೊಂಡು ಹೋಗಿತ್ತು ಹೇಳಿದ್ದಾರೆ ಗುರುಗಳು. ಆ ಥರ ಮಾಡ್ತಾ ಬಂದಿದ್ದೀವಿ. ಈಗ ಒಂದು 2 ತಿಂಗಳಿಂದ ಅದು ಏನು ಜನ ಬರ್ತಾರೋ ಏನೋ ಗೊತ್ತಿಲ್ಲ, ಅವಳು ಯಾರನ್ನು ಕರ್ಸ್ಕೊಂತಾರೋ, ಯಾರ್ಯಾರಿಗೆ ಆಶೀರ್ವಾದ ಮಾಡಬೇಕು, ಅವಳಿಂದ ಯಾರ್ಯಾರಿಗೆ ಒಳ್ಳೇದಾಗಬೇಕೋ ಅದು ಅವಳಿಗೆ ಗೊತ್ತು ಮಾಡ್ತಾಳೆ ಅವರು.
ಮತ್ತೆ ಬಂದಂತ ಭಕ್ತಾದಿಗಳು ಕೇಳದೆ ಬೇಡ, ಇನ್ನು ಆಗ್ಲೇ ಕೈ ಮುಟ್ಟು ಮನ್ಸಲ್ಲಿ ಅನ್ಕೋತಿರ್ತಾರೆ, ಆವಾಗ್ಲೇ ಹೂ ಪ್ರಸಾದ ಕೊಡ್ತಾರೆ ಅಮ್ಮನವರು.
ಅದು ಆಶ್ಚರ್ಯನೇ, ಅದು ಆಶ್ಚರ್ಯನೇ, ತುಂಬಾ ಆಶ್ಚರ್ಯ. ಕಂಪ್ಲೀಟ್ ಹೂವು ಪ್ರಸಾದ ಆಗುತ್ತೆ.
ಅಂದ್ರೆ ಹೂ ಪ್ರಸಾದ ಆದ್ರೆ ಅವ್ರು ಅನ್ಕೊಂಡಿದ್ದಾಗುತ್ತೆ ಅನ್ನೋದ.
ಆಗುತ್ತೆ ಅಂತ. ಹೂವಿನ ಪ್ರಸಾದ ಆಯ್ತು ಅಂದ್ರೆ ಸಾಧಾರಣ ಆಗುತ್ತೆ ಅಂತ. ಒಂದ್ ಸ್ವಲ್ಪ ಡಿಲೇ ಲೇಟ್ ಆಗ್ಬೋದು, ಸಮಯ ತಗೊಬೋದು, ಸ್ವಲ್ಪ ಇದಾಗ್ಬೋದು, ಹೇಳಕ್ಕಾಗಲ್ಲ. ಅಂತೂ ಚೆನ್ನಾಗಿ ನಡೀತಿದೆ, ನಡ್ಸ್ಕೊಂತಾಳ ಅದು ಗ್ಯಾರಂಟಿ.
ಅಂದ್ರೆ ಅಮ್ಮನವ್ರಿಗೆ ಯಾವಾಗ ಪೂಜೆ ನಡೆಯುತ್ತೆ, ಯಾವ ವಿಶೇಷ ದಿನಗಳು ಯಾವುದು?
ಶುಕ್ರವಾರ ಮಂಗಳವಾರ ವಿಶೇಷ. ಯಾವ ಅಮ್ಮನವರ ದೇವಸ್ಥಾನದಲ್ಲೂ ಶುಕ್ರವಾರ ಮಂಗಳವಾರ ಶ್ರೇಷ್ಠ. ನಾವು ಪುನಃ ಫಸ್ಟ್ ಪ್ರತಿಷ್ಠೆ ಮಾಡಿದ ಟೈಮಲ್ಲಿ ಒಂದು ಮಂಡಲ ಪೂಜೆ ಮಾಡೋದು ಅಂತ ಆಮೇಲೆ ಒಂದು ತೀರ್ಮಾನ ಮಾಡ್ತಾರೆ, ಯಾವತ್ತು ಯಾವತ್ತು ಪೂಜೆ ಮಾಡಬೇಕು. ಒಂದು ಮಂಡಲ ಪೂಜೆ ಮಾಡಿ 48 ದಿನ, ಒಂದಿನ ಅಂದ್ರೆ ಹಾಗೆ ಪೂಜೆ ಮಾಡ್ಕೊಂಬಂದ್ರು. ವೇದೋಕ್ತವಾಗಿ 4-6 ಜನ ದೊಡ್ಡ ದೊಡ್ಡ ಪುರೋಹಿತರುಗಳೇ ಸೇರಿ ಹರಿಹರಪುರ ಗುರುಗಳು ಯಂತ್ರ ಸ್ಥಾಪನೆ ಮಾಡಿ 48 ದಿನ ಯಂತ್ರ ಇಟ್ಟುಕೊಂಡು 48 ದಿನ ಪೂಜೆ ಮಾಡಿ ಅವ್ರು ಕೊಟ್ಟಿರುವಂತ ಯಂತ್ರ ಆ ವಿಗ್ರಹದ ಅಡಿ ಇದೆ. ಆ ಇದ್ರ ಪ್ರಕಾರ 48 ದಿನ ಪೂಜೆ ಮಾಡಿದ್ರು ನಮ್ಮ ಅಣ್ಣ, ಅವಾಗ ಅವರೇ ಪೂಜೆ ಮಾಡ್ತಿದ್ರು. ಆಮೇಲೆ ಅವ್ರಿಗೆ ಬಿಡಕ್ ಮನ್ಸು ಬರಲಿಲ್ಲ. ಮನೇಲಿ 4 ಗಂಟೆಗೆ ಎದ್ಕೊಂಡು ಮನೇಲಿ ಶಿವಾದಿ ಪಂಚಾಯತನ ದೇವರ ಪೂಜೆ ಮಾಡ್ಕೊಂಡು ಮತ್ತೆ ಬಂದು ಇದನ್ನು ಪ್ರತಿದಿನ ಪೂಜೆ ಮಾಡ್ಕೊಂಡು, ನಮಗೆ ಎಲ್ಲರೂ ಅಶೌಚ ಅಂತೀವಿ, ಸೂತಕ ಅಂದ್ರೆ ಅಶೌಚ ಅಂತೀವಿ. ಅಶೌಚ ಏನಾರಾದ್ರೆ ಬೇರೆ ಪುರೋಹಿತರನ್ನ ಕರ್ಕೊಂಬಂದು ಮಾಡ್ತೀವಿ. ಅವಾಗ ನಾವು ಯಾರೋ ಭಕ್ತಾದಿಗಳಿಗೆ ಅಲ್ಲಿ ಬರೋರಿಗೆ ಸೂಚಿಸಿರ್ತೀವಿ, ಈಗ ಬರಬೇಡಿ ನಮ್ಗೆ ಅಶೌಚ ಇದೆ ಅಂತ. ಅದ್ರ ಪೂಜೆ ನಿಲ್ಲಲ್ಲ, ಸಾಧಾರಣ ಪೂಜೆ ಆಗುತ್ತೆ. ಆಮೇಲೆ ಅಷ್ಟು ಮಾಡಿ 48 ದಿನ ಪೂಜೆ ಮಾಡ್ಕೊಂಡು ಕಂಟಿನ್ಯೂ ಮಾಡ್ಕೊಂಡ್ ಬಂದ್ಬಿಟ್ರು ಅಣ್ಣ. ಆವಾಗ ತಗೊಂಬಂದು ದೇವ್ರವರು ಅವಾಗ ತಗೊಂಬಂದು ಈಗ ಈ ಥರ ನಮ್ಮ ಅಜ್ಜ ಇದ್ದಷ್ಟು ದಿವಸ ಅಜ್ಜನಿಗೆ ತುಂಬಾ ಉಪದೇಶಗಳಿದ್ದು, ಸುದರ್ಶನ ಅದು ಇದು ತುಂಬಾ ಇದ್ದು. ಅಜ್ಜನಿಗೆ ಅವರು ಕೃಷಿಕರು ಅವ್ರು ಹೇಳ್ತಿದ್ರು, ಒಂದ್ ಮಾತು ಒಳ್ಳೇದು ಹೇಳ್ತಿದ್ರು, ಕೃಷಿಕರೆಲ್ಲ ತಿಳ್ಕೊಬೋದು, ನಮ್ಗೆ ಕೃಷಿಯೇ ಒಂದು ದೊಡ್ಡ ಪೂಜೆ, ದೇವ್ರ ಪೂಜೆ ಅಂತ. ಹಾಗಾಗಿ ಅವರಿಗೆ ಸಮಯ ಸಾಕಾಗ್ತಿರ್ಲಿಲ್ಲ. ಆವಾಗ ಅವರು ಅಲ್ಲಿ ಧರ್ಮಸ್ಥಳದಲ್ಲಿ ಹೋಗಿ ಕೇಳಿ ನಿಮ್ಮ ದೇವ್ರನ್ನ ವಾಪಸ್ ಕರೆಸ್ಕೊಳ್ಳಿ ಅಂತಂತೆ. ನೋಡಿ ನಮ್ಮ ಪುಣ್ಯ, ಅವಳು ಹೋಗ್ಲಿಲ್ಲ, ಕರೆಸ್ಕೊಳ್ಳಿ ಅಂದ್ರು. ಅಲ್ಲಿ ಏನೋ ಪ್ರಸಾದ ಕೊಟ್ಟರು, ಆ ಕಲ್ ಮೇಲೆ ಇಟ್ಟು ಪ್ರಾರ್ಥನೆ ಮಾಡಿ ನೀವು ಹೋಗಮ್ಮ ವಾಪಸ್ಸು ಅಂತ ಹೇಳಿ ಪ್ರಾರ್ಥನೆ ಮಾಡಿ ಜಲಕ್ಕೆ ಹಾಕಿ ಅಂತ ನೀರಿಗೆ ಬಿಡಿ ಅಂದ್ರು. ಆಯ್ತು ಅಂದ್ರು. ಅಜ್ಜನ ನಂತರ ಇಲ್ಲ ನಾನಿದ್ದೀನಿ ಅಂತ ಅನ್ಸಿಲ್ಲ, ನಮ್ಮ ಪುಣ್ಯ.
ಹೋಗ್ಲಿಲ್ಲ. ಅಂದ್ರೆ ಸುಮಾರು ಎಷ್ಟು ವರ್ಷ ಆಯ್ತು ಇಲ್ಲಿ ಬಂದು?
ಇಲ್ಲಿ ಬಂದು ಸಾಧಾರಣ 38-40 ವರ್ಷ ಆಗಿರ್ಬೋದು. ನಾನು ಸಣ್ಣವರು, ಪ್ರತಿಷ್ಠೆ ಮಾಡ್ಬೇಕು ಸಣ್ಣವರು.
ಹಾ ಹಾ.
ಅವಾಗ ಅಲ್ಲಿ ಸಂಪೋಡಲ್ಲಿದ್ದರು ನಮ್ಮ ಅಜ್ಜ ದೊಡ್ಡಮ್ಮ ಕರ್ಕೊಂಬಂದಾಗ. ಇಲ್ಲಿ ಬಂದು ಪ್ರತಿಷ್ಠೆ ಆಗಿ ಚಿಕ್ಕ ದೇವರಮ್ಮ ದೇವಸ್ಥಾನ ಎಲ್ಲ ಮಾಡಿ ಹರಿಹರಪುರ ಗುರುಗಳು ಯಂತ್ರ ಮಾಡಿ ಪೂಜೆ ಮಾಡಿಕೊಟ್ಟು 48 ದಿನ ಅದೆಲ್ಲ ಆಗಿದ್ದು. ನಾ ಸಣ್ಣವನು ಅವಾಗ ಆಗಿರೋದು.
ಅಂದ್ರೆ ಇಲ್ಲಿ ಬಂದಂತ ಭಕ್ತಾದಿಗಳು ಹರಕೆ ಮಾಡ್ಕೊಳ್ಳುವಂಥದ್ದು ಏನಾದ್ರು ಇದೆಯಾ?
ಅದಕ್ಕೆ ನೋಡಿ, ಈಗ ನಾವು ಇವತ್ತೊಂದು ಈ ಮದುವೆ ಆಗ ತೊಂದರೆ ಆಗುವಂಥದಕ್ಕೆ ಸ್ವಯಂವರ ಪಾರ್ವತಿ ಜಪ ಅಂತ ಮಾಡ್ತೀವಿ. ಸ್ವಯಂವರ ಪಾರ್ವತಿ ಜಪ ಹೇಳಿದ್ದಾರೆ, 5000 ಜಪ. ಅವರು ಯಾರೋ ಜ್ಯೋತಿಷ್ಯರು ಸೂಚಿಸಿದ್ದು, ವಾರಾಹಿ ದೇವಸ್ಥಾನದಲ್ಲಿ ಮಾಡಿಸಿ ಅಂತ ಅವ್ರು ಬಂದಿದ್ದಾರೆ. ಸ್ವಯಂವರ ಪಾರ್ವತಿ ಮಂತ್ರ ಅಂತ ಜಪ ಮಾಡ್ತೀವಿ, ಇವತ್ತು ಮಾಡ್ತೀವಿ. ನಿಮ್ಮ ಮೊನ್ನೆ ಒಬ್ಬರು ಬೆಂಗಳೂರಿನವರು ಅವ್ರಿಗೆ ಯಾರೋ ನವಗ್ರಹ ಜಪ ಮಾಡಕ್ಕೆ ಹೇಳಿರಂತೆ, ನವಗ್ರಹ ಜಪ ಮಾಡಿಕೊಟ್ವಿ. ಹಾಗೆ ಎಲ್ಲ ತುಂಬ ತುಂಬ ಸೇವೆ ಇದೆ. ಈಗ ಪಂಚಾಮೃತ ಮಾಡಿಸ್ತಾರೆ.
ಅಂದ್ರೆ ನಾ ಹೇಳ್ತಿರೋದು, ಇವಾಗ ಅವ್ರಿಗೆ ದೋಷ ಇರುತ್ತೆ, ಯಾವುದೇ ದೋಷ ಇದ್ರೂನು ಇಲ್ಲಿ ಪರಿಹಾರ ಸಿಗುತ್ತೆ ಅನ್ನೋದ ಆತರ ಪೂಜೆಗಳು ನಡೆಯುತ್ತಾ ಇಲ್ಲಿ?
ಹಾಗಾದ್ರೆ ನಂಬಿಕೆನೇ ಪ್ರಧಾನ. ನಂಬಿಕೆ ಪೂರ ನಾವು 100ಕ್ಕೆ 100 ನಾವು ಹೇಳಕ್ಕಾಗಲ್ಲ. ಅವ್ರಿಗೆ ಆ ಯೋಗ ಬಂದಿರಬೇಕು. ಅವ್ರಿಗೆ ನಾವು ಹೇಳ್ತೀವಿ ಬಂದು ನೀವು ಮಾಡಿ ಅಂತ, ಅವ್ರು ಹೇಳಿ ಮಟ್ಟಿಗೆ ಆ ಯೋಗ ಬಂದಿರ್ಬೇಕಲ್ಲ. ಯೋಗ ಬಂದಿರಲ್ಲ.
ತಾಯಿ ಮೇಲೆ ಭಕ್ತಿ ಇಟ್ಟು ನಂಬಿಕೆ ಇಟ್ಟು ಯಾರು ಬರ್ತಾರೆ.
ಆ ತಾಯಿ ಮೇಲೆ ಭಕ್ತಿ ಇಟ್ಟು ನಂಬಿಕೆ ಇಟ್ಟುಕೊಂಡು ಬಂದ್ರೆ ಖಂಡಿತ ಹಾಗೆ ಆಗುತ್ತೆ, ಖಂಡಿತ ಆಗುತ್ತೆ. ಯಾವ ದೇವಸ್ಥಾನದಲ್ಲೂ ಆಗುತ್ತೆ. ಅದರಲ್ಲಿ ವಿಶೇಷ ಇಲ್ಲಿ ಎಲ್ಲೂ ಈಗ ಅಮ್ಮನವ್ರ ದೇವಸ್ಥಾನ ಇಲ್ಲ. ಅದಕ್ಕಿಂತ ನಮಗೆ ನಂಬಿಕೆ ನಿಮ್ಮೆದುರುಗಡೆ ಧೈರ್ಯವಾಗಿ ಹಂಗೆ ಹೇಳ್ತಿದ್ವಿ ಅಂದ್ರೆ ಶೃಂಗೇರಿ ಗುರುಗಳೇ ಆಶೀರ್ವಾದ ಮಾಡಿ ನಮ್ಮನ್ನು ನೀವು ಒಳ್ಳೇದಾಗುತ್ತೆ ನೀವು ಮಾಡಿ ಅಂತ ಹೇಳಿ ಅವರು ಧೈರ್ಯ ಕೊಡ್ತಾರೆ. ಆ ಧೈರ್ಯದಲ್ಲಿ ಹೆಜ್ಜೆ ಇಡ್ತೀವಿ, ಆಗುತ್ತೆ.
ಅಷ್ಟೇ ಎಲ್ಲ ಧರ್ಮಸ್ಥಳದಿಂದ ಬಂದಿದೆ, ಅದೊಂದು ವಿಶೇಷ, ತುಂಬಾ ವಿಶೇಷವಾಗಿ.
ಧರ್ಮಸ್ಥಳದಿಂದ ಬಂದಿದ್ದೆವರು, ಅದೇ ವಿಶೇಷ ವಿಶೇಷ ಇಲ್ಲ. ಹಾಗಾಗಿ ವಾಪಸ್ ಕಳ್ಸ್ಕೊಳ್ಳಿ ನೀವು ಹೇಳಿದ್ರು, ಅವರು ಪ್ರಸಾದ ಕೊಟ್ಟರು, ಆ ಕಲ್ ಮೇಲೆ ಇಟ್ಟು ನಮಸ್ಕಾರ ಮಾಡೋ ತಾಯಿ ನೀವು ಹೊರಟು ಹೋಗು ಅಂತ ಹೇಳಿದ್ರು ಕೂಡ ಅವಳು ಇಲ್ಲ ನಾನು ಇದೀನಿ, ಅಜ್ಜನ ನಂತರದಲ್ಲಿ ನಾನು ಇದೀನಿ ಅಂತ ಹೇಳೋದು ನಮ್ಮ ಪುಣ್ಯ, ಅದು ನಮ್ಮ ಸೌಭಾಗ್ಯ, ಅದು ನಾವು ಸೇವೆ ಮಾಡ್ಕೊಂಡಿರುವಂಥದ್ದು. ನಮಗೆ ಇದಕ್ಕಿಂತ ನಮ್ಮ ಬ್ರಾಹ್ಮಣ ಜನಾಂಗಕ್ಕೆ ದೇವ್ರ ಸೇವೆ ಮಾಡುವಂಥ ಒಂದು ಪುಣ್ಯ ಇನ್ಯಾವುದೂ ಇಲ್ಲ. ನಾವು ಮತ್ತೆ ಸಾಕಷ್ಟು ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಹೌದು ಹೌದು, ಒಳ್ಳೇದಾಗ್ತಿದೆ.
ಅದೇ ಈ ತಾಯಿ ಬಂದು ಇಲ್ಲಿ ನೆಲ್ಸಿರೋದ್ರಿಂದ ಸಾಕಷ್ಟು ಭಕ್ತಾದಿಗಳಿಗೆ ಒಳ್ಳೇದಾಗ್ತಿದೆ ಅಲ್ವಾ?
ಎಲ್ಲ ಹೋಮ ಹವನ ದುರ್ಗಾ ಹೋಮ ಹೇಳ್ಕೊಂತಾರೆ, ಚಂಡಿ ಹೋಮ ಮಾಡಿಸ್ತಾರೆ. ಚಂಡಿ ಹೋಮ ಆಗಿದೆ, ಶಿವಮೊಗ್ಗದವರು ಚಂಡಿ ಹೋಮ ಮಾಡಿಸಿದ್ರು, ಎಲ್ಲ ನಡೆಯುತ್ತೆ.
ಅಂದ್ರೆ ಅದು ಯಾವ ಸಮಯದಲ್ಲಿ ನಡೆಯುತ್ತೆ ಅದು? ಆತರ ಅದ್ ಯಾವಾಗ ಬೇಕಾದ್ರೂ ಮಾಡಿಸ್ಕೊಳ್ಬೋದು.
ಅದಕ್ಕೇನು ಸಮಯ ಅಂತ ಏನಿಲ್ಲ, ಯಾವಾಗ ಬೇಕಾದ್ರೂ ಮಾಡಿಸ್ಬೋದು. ನಾವು 12 ತಿಂಗಳು ಪೂಜೆ ಮಾಡ್ತೀವಲ್ಲ, ಯಾವಾಗ ಬೇಕಾದ್ರೂ ಪೂಜೆ ಮಾಡ್ತೀವಿ. ಅಂದ್ರೆ ಅವರಿಗೂ ಯಾರೋ ಜ್ಯೋತಿಷರು ಇಂಥ ದಿನ ಅಂತ ಸೂಚಿಸಿರ್ತಾರೆ, ಇಂಥ ದಿವಸ ಮಾಡಿ, ಆವಾಗ ಅದು ಒಳ್ಳೇದಾಗುತ್ತೆ. ನಾವು ಅವಾಗ ಇಲ್ಲಿ ನಮ್ಮ ಹತ್ರ ವ್ಯವಸ್ಥೆ ನೀವೇ ಮಾಡಿ ಅಂದ್ರೆ ನಾವು ವ್ಯವಸ್ಥೆ ಮಾಡ್ತೀವಿ. ಅದಿಲ್ಲ ನಾವೇ ವ್ಯವಸ್ಥೆ ಮಾಡ್ತೀವಿ ಅಂತ ಯಾರು ಹೇಳಲ್ಲ. ಇಲ್ಲಿ ಬಂದು ನಮ್ಮ ದೇವಸ್ಥಾನದಲ್ಲಿ ಯಾರು ಹೇಳಲ್ಲ. ನಿಮಗೆ ಎಲ್ಲದಕ್ಕೂ ಜನ ಇದೆ, ಇಲ್ಲಿ ಚಂಡಿ ಹೋಮ ಮಾಡೋಕ್ಕೂ ಜನ ಇದೆ. ನವರಾತ್ರಿನಲ್ಲಿ ತುಂಬಾ ಹೆಚ್ಚು ಕಡಿಮೆ 30 ಪಾರಾಯಣ, 9 ದಿವಸದಲ್ಲಿ 30 ಪಾರಾಯಣ ಆಗಿದೆ, ಗೊತ್ತಾಯ್ತಾ? ಎಲ್ಲ ಹೇಳ್ಕೊಂತಾರೆ ಭಕ್ತಾದಿಗಳು, ಒಂದು ಪಾರಾಯಣ ಮಾಡಿಸ್ಕೊಡ್ಬೇಕು ಅಂತ. 9 ದಿವಸದಲ್ಲಿ 30 ಪಾರಾಯಣ ಆಗಿದೆ, ಸಾಧಾರಣ 25-30 ಪಾರಾಯಣ ಆಗಿದೆ. ಎಲ್ಲ ಚಂಡಿಕಾ ಪಾರಾಯಣಗಳು, ಸಪ್ತಶತಿ ಪಾರಾಯಣ ಎಲ್ಲ ಆಗುತ್ತೆ, ಎಲ್ಲ ಬೇಕಾದ್ರೂ ಆಗುತ್ತೆ. ನಿಮ್ಗೆ ದುರ್ಗಾ ಹೋಮ ಹೇಳ್ಕೊಂತಾರೆ, ದುರ್ಗಾ ಹೋಮ ಮಾಡಿಸ್ತೀವಿ. ಇಲ್ಲೆಲ್ಲ ಪುರೋಹಿತರು ಇದ್ದಾರೆ, ಚೆನ್ನಾಗಿ ಮಾಡ್ತಾರೆ. ಅದೆಲ್ಲ ಬೇಕಾದ್ರೆ ರೆಕಾರ್ಡ್ ಮಾಡೇ ಕೊಡ್ಬೋದು, ರೆಕಾರ್ಡ್ ಅವ್ರು ಬಂದು ರೆಕಾರ್ಡ್ ಮಾಡ್ಕೊಂಡು ಹೋಗ್ಬೋದು. ಅಷ್ಟು ಕ್ಲೀನಾಗಿ ಯಾವುದೇ ರೀತಿ ಅದರಲ್ಲಿ ಯಾವುದೊಂದು ದುರಾಸೆಯಿಂದ ಯಾರೂ ಮಾಡಲ್ಲ. ಇಲ್ಲಿ ತುಂಬ ಜನ ಪುರೋಹಿತರು ಇದ್ದಾರೆ, ನಡೆಯುತ್ತೆ, ಚೆನ್ನಾಗಿ ನಡೆಯುತ್ತೆ. ವೀಕ್ಷಕರಿಗೆ ಹೇಳಬೇಕಾದ್ದು ಅಂದ್ರೆ ನಿಮಗೆ ಚಾನಲ್ಗಳೆಲ್ಲ ನೋಡೇ ಗೊತ್ತಾಗಿದೆ, ತುಂಬ ಅಪರೂಪದ ದೇವತೆ ಇವಳು ಎಲ್ಲೂ ಇಲ್ಲ ಅಂತ ಹೇಳಿ, ಶಕ್ತಿ ದೇವತೆ. ಮತ್ತೆ ಈಗ ಬಿಡಿ ಕಾಂತಾರ ಗಿಂತಾರ ಎಲ್ಲ ಬಂದ ಮೇಲಂತೂ ತುಂಬಾ ಜನ ಓಡೋಡಿ ಬರ್ತಾರೆ ಇಲ್ಲಿ. ಅವಳ ಶಕ್ತಿ ಏನು ಅಂತ ಗೊತ್ತಾಗಿದೆ ಅವರಿಗೆ.
ಅದಂತೂ ನಿಜ.
ಹಾಗಾಗಿ ಎಲ್ಲರೂ ಬನ್ನಿ, ಭಕ್ತಾದಿಗಳ ಬನ್ನಿ, ನಿಮ್ಮ ನಿಮ್ಮ ಬೇಡಿಕೆಯನ್ನು ಈಡೇರಿಸುವಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ಶುದ್ಧ ಮನಸ್ಸಿಂದ ಪ್ರಾರ್ಥನೆ ಮಾಡ್ಕೊಳ್ಳಿ. ಸುಮ್ಮನೆ ಡಂಬಾಚಾರಕ್ಕೆ ಬಂದು ಇಲ್ಲಿ ಬಂದು ಏನೋ ಒಂದು ನಾನು ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅಂತ ಸುಳ್ಳು ಹೇಳಿ ಹೋಗ್ಬೇಡಿ.
ಅಂದ್ರೆ ಮನ್ಸಲ್ಲಿ ಭಕ್ತಿ ಇಟ್ಕೊಂಡ್ ಬರ್ಬೇಕಷ್ಟೇ, ಭಕ್ತಿ ಇಟ್ಕೊಂಡು.
ಭಕ್ತಿ ಇಟ್ಕೊಂಡು ಬನ್ನಿ, ಭಕ್ತಿ ಇಟ್ಕೊಂಡು ಬನ್ನಿ, ಮಾಡಿ, ಖಂಡಿತ ಆಗುತ್ತೆ ಅಷ್ಟು ಹೇಳ್ತೀನಿ ನಾನು. ನಡೆಯುತ್ತೆ, ಚೆನ್ನಾಗಿ ನಡೆಯುತ್ತೆ. ನಾವು ಸದಾಕಾಲ ಇಲ್ಲಿ ಇರ್ತೀವಿ. 12 ಗಂಟೆ ಕಾಲ ನಮ್ಮ ಅಣ್ಣ ಇಲ್ಲೇ ಹತ್ತಿರ ಮನೆ ಇಲ್ಲೇ ಇರ್ತಾರೆ. ಬಂದ್ರೆ ಬಾಗಿಲು ತೆಗೆದು ತೋರಿಸಿ ಎಲ್ಲ ಮಾಡಿ ಮಧ್ಯಾಹ್ನ ಮೇಲೆ ಕೂಡ ಬರ್ತಾರೆ, ಸಂಜೆ ಎಲ್ಲ ಬಂದು ಹೋಗ್ತಾರೆ. ಮತ್ತೊಂದು ದಿವಸ ಬಂದು ಬೆಳಿಗ್ಗೆ ಸೇವೆ ಮಾಡ್ಕೊಂಡು ಹೋಗ್ತಾರೆ. ಬನ್ನಿ, ದಯವಿಟ್ಟು ಬಂದು ಎಲ್ಲ ಅಮ್ಮನವ್ರ ಆಶೀರ್ವಾದ ಪಡ್ಕೊಂಡು ಹೋಗಿ, ಅನುಗ್ರಹ ಪಡ್ಕೊಂಡು ಹೋಗಿ ಅಷ್ಟೇ ಹೇಳ್ಬೋದು. ಚಾನಲಿಗೂ ಕೂಡ ನಮ್ಮ ವಾರಾಹಿಯ ಒಂದು ಚಿಕ್ಕ ಒಂದು ರೋಮತ್ತರಾಗಿ ನಾನು ಭಕ್ತ ನಾನೊಬ್ಬ, ನಾನು ಕೂಡ ನಿಮಗೆ ಧನ್ಯವಾದಗಳನ್ನು ಹೇಳ್ತೀನಿ.
ನನ್ನ ಹೆಸರು ನಯನ ಅಂತ, ಇಲ್ಲಿಯ ಗ್ರಾಮಸ್ಥ ನಾನು. ತುಂಬ ವರ್ಷಗಳಿಂದ ಕೇಳಿದ್ದೆ, ಅದರ ಒಂದು 2-3 ವರ್ಷಗಳಿಂದ ಬರ್ತಾ ಇದ್ದೀನಿ. ಈ ಮನೆಯವರೆಲ್ಲ ನಮಗೆ ಸ್ನೇಹಿತರು ಮೊದಲಿಂದ. ಈ ಮನೆಯ ನಿಕಟ ಸಂಪರ್ಕ ನನಗೆ ಭಾಳ ಒಂದು 25 ವರ್ಷದಿಂದ ಇದೆ. ಬಂದಾಗ ಇವರು ಮೇಘಶ್ಯಾಮ್ ಭಟ್ರು ಮನೆಯವರೇ ಈ ದೇವಸ್ಥಾನದ ಎಲ್ಲ ನಿರ್ವಹಣೆ ಮಾಡ್ತಾ ಇರೋದು, ಪೂಜಾ ಕೈಂಕರ್ಯಗಳನ್ನೆಲ್ಲ. ಅವರಿಂದ ನನಗೆ ಈ ಕ್ಷೇತ್ರದ ಮಹಾತ್ಮೆ, ಅಮ್ಮನ ಮಹಾತ್ಮೆ ಗೊತ್ತಾಯಿತು. ಆಮೇಲೆ ನಾನು ಬರ್ಲಿಕ್ಕೆ ಶುರು ಮಾಡಿದೆ. ಆಮೇಲೆ ನೋಡಿದರೆ ಇಲ್ಲಿ ಪ್ರತಿನಿತ್ಯ ಒಂದು ನೂರಾರು ಜನ ಬಂದು ಪ್ರಾರ್ಥನೆ ಮಾಡಿಕೊಂಡು ಸೇವೆ ಮಾಡ್ಕೊಂಡು ಹೋಗ್ತಾರೆ. ಅವರ ಇಷ್ಟಾರ್ಥ ಸಿದ್ಧಿ ಆದ ನಂತರ ಇಲ್ಲಿಗೆ ಬಂದು ಸೇವೆ ಮಾಡೋದನ್ನು ಕೂಡ ನಾವು ನೋಡಿದ್ದೀವಿ. ಖಂಡಿತವಾಗಿಯೂ ನನ್ನ ಮಕ್ಕಳ ವಿದ್ಯಾಭ್ಯಾಸದ ಒಟ್ಟು ವ್ಯವಸ್ಥೆ ಇರ್ಬೋದು, ಸಾರ್ವಜನಿಕ ಜೀವನದ ವ್ಯವಸ್ಥೆ ಇರ್ಬೋದು, ಆರ್ಥಿಕ ಪರಿಸ್ಥಿತಿಗಳೆಲ್ಲ ಸುಧಾರಿಸಿದೆ ನನಗೆ. ಎಲ್ಲಕ್ಕಿಂತ ಹೆಚ್ಚಾಗಿ ನನಗೊಂದು ಮಾನಸಿಕವಾಗಿರ್ತಕ್ಕಂಥ ನೆಮ್ಮದಿ ಅಮ್ಮನವರಿಂದ ಸಿಕ್ಕಿದೆ ಅಂತ ಹೇಳ್ಬೋದು. ನೀವೇ ನೋಡಿದ್ರಲ್ಲ, ಈಗ ಏನು ನಾವು ಪ್ರಾರ್ಥನೆ ಮಾಡ್ಕೊಳ್ತಾ ಇರ್ತೀವಿ, ಆವಾಗಲೇ ಪ್ರಸಾದ ಆಗ್ತಾ ಇರ್ತದೆ.
ಒಂದು ಕ್ಷೇತ್ರದ ಶಕ್ತಿ ಯಾವ ಥರ ನಿರ್ಧಾರ ಆಗ್ತದೆ ಅಂತ ಹೇಳಿದ್ರೆ, ಪ್ರತಿನಿತ್ಯ ಆ ಕ್ಷೇತ್ರದ ದರ್ಶನಕ್ಕೆ ಎಲ್ಲೆಲ್ಲಿಂದ ಜನ ಬರ್ತಾರೆ ಅನ್ನೋದು ಆಧಾರದ ಮೇಲೆ ನಿರ್ಧಾರ ಆಗುತ್ತೆ. ಅಂದ್ರೆ ಇಲ್ಲಿ ಸಾವಿರಾರು ಜನ ಬಂದು ಹೋಗಿದ್ದಾರೆ. ಅದು ಭೂ ವಿವಾದ ಇರ್ಬೋದು, ಮದುವೆ ಆಗದಿದ್ದವ್ರು ಇರ್ಬೋದು, ಮಕ್ಕಳು ಆಗದಿದ್ದವ್ರು ಇರ್ಬೋದು, ಆರ್ಥಿಕ ಪರಿಸ್ಥಿತಿಗಳು ಇರ್ಬೋದು, ನ್ಯಾಯಾಲಯದ ಏನು ಬೇರೆ ಬೇರೆ ಕಟ್ಲೆಗಳಿರ್ಬೋದು, ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂಗೆ ಇರ್ಬೋದು, ಎಲ್ಲ ಆರೋಗ್ಯಕ್ಕೆ ಸಂಬಂಧಪಟ್ಟವರು ಇರ್ಬೋದು, ಅಥವಾ ಸಾರ್ವಜನಿಕ ಕ್ಷೇತ್ರದಲ್ಲಿ ಬೇರೆ ಬೇರೆ ಸ್ಪರ್ಧೆಗೆ ಇಳಿಯುವಂಥವರೆಲ್ಲ ಇಲ್ಲಿ ಬಂದು ಯಶಸ್ಸನ್ನು ಕಂಡಿರ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಈ ದೇವಸ್ಥಾನದ ಈ ದೇವರ ಹೆಸರು ಕೇಳ್ದ ನಂಗೆ ಆಶ್ಚರ್ಯ ಆಯಿತು. ವಾರಾಹಿ ಅನ್ನೋ ಹೆಸರೇ ಕೇಳಿರ್ಲಿಲ್ಲ. ವರಾಹ ಅವತಾರ ಬೇರೆ ಬೇರೆ ಇದನ್ನ ಕೇಳಿದ್ದೆ ಬಿಟ್ರೆ ಭೂವರಾಹ ಸ್ವಾಮಿ, ಈ ವಾರಾಹಿ ಹೆಸರೇ ಕೇಳಿರ್ಲಿಲ್ಲ. ಹಾಗಾಗಿ ಅಂತ ಮಹಾತ್ಮರೆಲ್ಲ ಇಲ್ಲಿ ಮಾಜಿ ಪ್ರಧಾನಿ ದೇವೇಗೌಡರು ಇಲ್ಲಿ ಬಂದು ಹೋಗಿದ್ರು. ಅನೇಕ ಜನ ರೇವಣ್ಣನ ಆದಿಯಾಗಿ ಅನೇಕ ಜನ ದಿಗ್ಗಜರು, ಮಹಾತ್ಮರು, ಸಮಾಜದಲ್ಲಿ ಉನ್ನತ ಸ್ಥಾನಮಾನದಲ್ಲಿ ಇರೋರು ಇಲ್ಲಿ ಬಂದು ಹೋಗಿದ್ದಾರೆ. ಈ ಕ್ಷೇತ್ರದ ಮಹಾತ್ಮೆ ಅಂದ್ರೆ ಒಂದು ಈ ಎಲ್ಲ ದೇವಸ್ಥಾನಗಳಲ್ಲಿ ನೀವು ನೋಡ್ಬೋದು, ಈ ಕೆಲವರು ಭಕ್ತರು ಹರಕೆಗಳನ್ನ ಇಟ್ಕೊಂಡಿರ್ತಾರೆ, ಬೇರೆ ಬೇರೆ ಹರಕೆ. ಅದರಲ್ಲಿ ಗಂಟೆ ಕಟ್ಟೋದು ಕೂಡ ಒಂದು ಹರಕೆ. ಆ ರೀತಿ ಕೆಲವರು ಭಕ್ತರು ಕೊಟ್ಟಿರ್ತಕ್ಕಂಥ ಗಂಟೆ ವಿಶೇಷವಾಗಿ ದೇವಸ್ಥಾನದ ವಿಶೇಷವೇ ಗಂಟೆ, ಜಾಗಂಟೆ, ಶಂಖ ಇದೇ ತಾನೆ. ಹಾಗಾಗಿ ಗಂಟೆಯ ವಿಶೇಷ ಅದು. ಅಂದ್ರೆ ಬೇರೆ ಬೇರೆ ಕ್ಷೇತ್ರದ ಮಹಾತ್ಮೆ ಬೇರೆ ಬೇರೆ ತರ ಇರ್ತದೆ. ನಾವಿಲ್ಲಿ ಸುತ್ತಮುತ್ತ ದೇವಸ್ಥಾನಗಳನ್ನು ನೋಡಿದಾಗ ಇಲ್ಲಿ ಶಾರದಾ ಪೀಠ ಇದೆ, ಬೇರೆ ಬೇರೆ ದೇವಸ್ಥಾನಗಳಿದೆ, ಶಕ್ತಿ ದೇವತೆಗಳಿದೆ. ಅಲ್ಲೆಲ್ಲ ಅವರದ್ದು ಬೇರೆ ಬೇರೆ ಏನು ಅಭಿಷ್ಟಗಳು ಅಲ್ಲಿ ಪೂರೈಕೆ ಆಗಿರ್ತದೆ. ಆದರೆ ಒಂದಷ್ಟು ಉಳಿದಿರ್ತಕ್ಕಂಥದ್ದು ಏನು ಆ ಕ್ಷೇತ್ರದ ಮಹಾತ್ಮೆ ಬೇರೆ ಬೇರೆ ತರ ಇದೆ. ಅಮ್ಮನವರ ಕ್ಷೇತ್ರ ಇದು. ಇನ್ನು ಇಲ್ಲೇ ಪಕ್ಕದಲ್ಲಿ ಹೋದ್ರೆ ಗಣಪತಿ, ಎರಡು ಆಚೆ ಈಚೆ ಎರಡು ಕಡೆ ಗಣಪತಿ ಇದೆ. ಬೇರೆ ಬೇರೆ ಕ್ಷೇತ್ರದ ಮಹಾತ್ಮೆ ಬೇರೆ ಬೇರೆ ಇರ್ತದೆ. ಆಮೇಲೆ ನಮ್ಮ ಕಾರ್ಯಸಿದ್ಧಿಗಳು, ಅಭಿಷ್ಟಗಳು ಪೂರೈಸೋದು ಹೇಗೆ ಅಂತ ಹೇಳಿದ್ರೆ, ಆ ದೇವರ ಮೇಲೆ ಎಷ್ಟು ಭಕ್ತಿ, ಶ್ರದ್ಧೆ, ನಂಬಿಕೆಗಳನ್ನು ಇಟ್ಕೊಂಡಿರ್ತೀವಿ ಅನ್ನೋ ಆಧಾರದ ಮೇಲೆ ಅದು ನಮ್ಮ ಏನು ಅಭಿಷ್ಟಗಳು ಪೂರೈಸ್ತದೆ ದೇವರು. ಮುಖ್ಯವಾಗಿ ದೇವರಲ್ಲಿ ಭಕ್ತಿ ಬೇಕು. ಇಲ್ಲಿ ಬಂದಿರತಕ್ಕಂಥ ಯಾರೇ ಭಕ್ತರು ಬರಿಗೈನಲ್ಲಿ ಹೋಗಿರ್ತಕ್ಕಂಥ ಉದಾಹರಣೆ ಇಲ್ಲ ಸರ್. ಇದು ವಿಶೇಷವಾಗಿ ಧರ್ಮಸ್ಥಳದಿಂದ ಇಲ್ಲಿಗೆ ಇವರು ಇದನ್ನ ತಗೊಂಡು ಬಂದರು ಅನ್ನುವಂಥದ್ದನ್ನು ಕೇಳಿದೀವಿ. ಇಲ್ಲಿ ಮೇಘಶ್ಯಾಮ್ ಭಟ್ರ ಮನೆಯಲ್ಲಿ ಅಪಾರ ಪ್ರಮಾಣದ ಬಂಗಾರ ಇತ್ತಂತೆ. ಆ ಬಂಗಾರವನ್ನು ರಕ್ಷಣೆ ಮಾಡಲಿಕ್ಕೆ ಆಗದಿದ್ದಾಗ ಈ ದೇವಿಯ ಮೊರೆ ಹೋದಾಗ ಅದನ್ನ ರಕ್ಷಣೆ ಮಾಡಿದ್ಲು ಅಮ್ಮ ಅಂತ ಹೇಳುವಂಥದ್ದನ್ನು ಕೂಡ ಕೇಳಿದ್ವಿ. ಒಂದು ನೋಡಿ, ಇಲ್ಲಿ ಯಾವುದೇ ಗುಡಿಗೋಪುರ ಆಡಂಬರಗಳಿಲ್ಲ. ಆಮೇಲೆ ಇಲ್ಲಿ ಬಂದವರಿಗೆ ಇಂಥದ್ದೇ ಪೂಜೆ ಮಾಡ್ಬೇಕು, ನೀವು ಇಷ್ಟು ರೂಪಾಯಿದು ಇಷ್ಟು ಸಾವಿರದ ಪೂಜೆ ಮಾಡಬೇಕು, ಈ ಥರದ್ದು ಏನೂ ಇಲ್ಲ. ಬಂದವರಿಗೆ ಏನು ಕುಂಕುಮಾರ್ಚನೆ, ಆಮೇಲೆ ಈ ಥರದ್ದು ಬೇರೆ ಬೇರೆ ಸಣ್ಣ ಪುಟ್ಟ ಪೂಜೆಗಳಲ್ಲಿ, ಅರ್ಚನೆಗಳಲ್ಲಿ ಅವರ ಏನು ಅಭಿಷ್ಟಗಳನ್ನು ಪೂರೈಸುವಂಥ ದೇವತೆ ಇದು. ಹಾಗಾಗಿ ಒಂದು ಇದ್ರ ಬಗ್ಗೆ ಈ ದೀಪದ ಬುಡ ಕತ್ತಲೆ ಅಂತ ಹೇಳಿ ನಮಗೆ ಗೊತ್ತಿಲ್ಲ. ಹಾಗಾಗಿ ಇದನ್ನು ಹೆಚ್ಚೆಚ್ಚು ಈಗ ನೀವೀಗ ಸುದ್ದಿ ಮಾಧ್ಯಮದವರು ಬಂದಿದ್ರಲ್ಲ, ಇದನ್ನೆಲ್ಲ ಕಡೆಗೂ ತಿಳಿಸಬೇಕು. ಬೇರೆ ಬೇರೆ ಕ್ಷೇತ್ರದ ಜನ ಬರಬೇಕಿಲ್ಲಿ. ಅವರ ಅಭಿಷ್ಟಗಳು, ಅವರ ಬೇಡಿಕೆಗಳು, ಅವರ ಏನು ಸತ್ಫಲಗಳನ್ನ ಈ ದೇವಿ ಅನುಗ್ರಹಿಸುವ ಹಾಗೆ ಆಗಬೇಕು ಅಂತ ಹೇಳುವಂಥದ್ದು, ಹೆಚ್ಚೆಚ್ಚು ಜನ ಬರಬೇಕು ಅಂತ ಹೇಳುವಂಥದ್ದು ನಮ್ಮ ಕೋರಿಕೆ ಸರ್. ಸರ್, ಒಂದು ನಮ್ಮ ಸಮಾಜ, ನಮ್ಮ ಸಂಸ್ಕೃತಿ, ನಾವು ನಂಬಿಕೆಗಳ ಮೇಲೆ ನಂಬಿಕೆ ಇಟ್ಟು ಬದುಕಿದವರು. ಈಗ ದೇವರಿಲ್ಲ ಅಂತ ಹೇಳುವಂಥವರು ಕೂಡ ಎಲ್ಲೋ ಒಂದ್ ಕಡೆ ಪ್ರಕೃತಿನ ಪೂಜೆ ಮಾಡ್ತಾರೆ. ಅಂದ್ರೆ ಎಲ್ಲೋ ಒಂದ್ ಕಡೆ ನಂಬಿಕೆ ಇದೆ. ಆ ನಂಬಿಕೆಯ ಆಧಾರದ ಮೇಲೆ ನಾವು ಬದುಕಬೇಕಾಗಿದೆ. ಈಗ ಪ್ರತಿನಿತ್ಯ ಸೂರ್ಯಚಂದ್ರ ಬರ್ತಾರೆ, ಭೂಮಿ ಬೆಳಗ್ತಾರೆ ಅಂತ ಹೇಳಿದ್ರೆ ಆ ಸೂರ್ಯಚಂದ್ರನ ನಿಯಂತ್ರಣ ಮಾಡುವಂತಹ ಯಾವುದೋ ಒಂದು ಶಕ್ತಿ ಅಡಗಿದೆ ಅಂತ. ರಾತ್ರಿ ಮಲಗಿದಾಗ ಬೆಳಿಗ್ಗೆ 5:30 6 ಗಂಟೆಗೆ ಎಚ್ಚರ ಆಗುತ್ತೆ ಅಂತ ಹೇಳಿದ್ರೆ ಯಾವುದೋ ಒಂದು ಶಕ್ತಿ ಇಡೀ ಜಗತ್ತನ್ನ ನಿಯಂತ್ರಣ ಮಾಡುತ್ತೆ ಅನ್ನೋಂತ ಹೇಳುವಂಥದ್ದು ನಂಬಿಕೆಯನ್ನು ನಾವು ಇಟ್ಕೊಂಡಿರ್ಬೇಕು. ನೋಡಿ, ಇವತ್ತು ಈ ರೀತಿಯ ಏನು ಪ್ರಾಕೃತಿಕ ವಿಕೋಪಗಳು, ಮಳೆ ಬೆಳೆ ಸಮಯಕ್ಕೆ ಸರಿಯಾಗಿ ಆಗೋದಿಲ್ಲ. ಇಲ್ಲಿ ನಂಬಿಕೆ ಯಾವ ರೀತಿ ಇದೆ ನೋಡಿ. ಇಲ್ಲೊಂದು ಋಷ್ಯಶೃಂಗ ದೇವಸ್ಥಾನ ಅಂತ ಇದೆ, ಮಳೆ ದೇವರು, ನೀವು ಹೋಗಿರ್ಬೋದು. ಆ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡ್ರೆ ಮಳೆ ನಿಲ್ಲುತ್ತೆ, ಪ್ರಾರ್ಥನೆ ಮಾಡಿಕೊಂಡ್ರೆ ಮಳೆ ಬರ್ತದೆ. ಈ ದೇಶದ ಸಾವಿರಾರು ಜನ ಇಲ್ಲಿಗೆ ಬರ್ತಾರೆ. ನೋಡಿ, ಆಸ್ಟ್ರೇಲಿಯಾದಲ್ಲಿ ಕಾಡ್ಗಿಚ್ಚು ಹಬ್ಬದಾಗ ಅಲ್ಲಿ ಒಬ್ಬರು ಏನು ಇಲ್ಲಿಗೆ ರುದ್ರಹೋಮ ಮಾಡ್ತೀವಿ ಅಂತ ಹೇಳ್ಕೊಂಡಾಗ ಅಲ್ಲಿ ಮಳೆ ಬಂತು. ಈ ತರದ ಉದಾಹರಣೆಗಳು ಬಹಳ ಇದೆ. ಹಾಗಾಗಿ ಶ್ರದ್ಧೆ, ಭಕ್ತಿ, ನಂಬಿಕೆಗಳು ಬೇಕು ಸರ್ ದೇವರಲ್ಲಿ. ಮುಖ್ಯವಾಗಿ ಕಳ್ಕೊಳ್ಳುವಂಥದ್ದು ಏನೂ ಇಲ್ಲ. ನಾವು ಏನಿಲ್ಲ ಅಂದ್ರೆ ಕೊನೆ ಮನಃಶಾಂತಿನಾದ್ರೂ ಸಿಗುತ್ತೆ ದೇವಸ್ಥಾನಕ್ಕೆ ಬಂದಾಗ. ಆ ನಂಬಿಕೆಯನ್ನಿಟ್ಟು ಬಂದಾಗ ದೇವರು ಯಾವತ್ತೂ ಯಾರನ್ನೂ ಕೈ ಬಿಟ್ಟಿರ್ತಕ್ಕಂಥ ಉದಾಹರಣೆ ಇಲ್ಲ. ಅದು ಈ ಕ್ಷೇತ್ರದ ಮಹತ್ವ ಕೂಡ ಅದೇ ಥರ ಇದೆ. ನಮಸ್ತೆ ಸರ್.